ನಮಸ್ಕಾರ ಆತ್ಮೀಯರೇ, welcome to our channel Dream Cook for healthy and tasty food recipes. ಇವತ್ತು ಉದುರು ಉದುರಾಗಿ ಶಾವಿಗೆ ಉಪ್ಪಿಟ್ಟು ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಇದನ್ನು ಬೆಳಗಿನ ನಾಷ್ಟ ಮತ್ತು ಮಕ್ಕಳಿಗೆ ಶನಿವಾರದ ಟಿಫಿನ್ಗೆ ಪ್ರಿಪೇರ್ ಮಾಡಬಹುದು. ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಶಾವಿಗೆ ಮಾಡಿಸ್ಕೊಂಡು ಬಂದ ನಂತರ 4ರಿಂದ 5 ದಿನ ಬಿಸಿಲಿಗೆ ಚಲೋ ತಂಗ ಒಣಗಿಸ್ರಿ. ಸೂಡು ಕಟ್ಟಿ ಬಾಕ್ಸಿಗೆ ಹಾಕಿದ್ರಿ ಅಂತಂದ್ರೆ ವರ್ಷ ಪೂರ್ತಿ ಶಾವಿಗೆ ಚಲೋ ತಂಗ ಇರ್ತಾವೆ ಮತ್ತು ಪಾಯಸ ಉಪ್ಪಿಟ್ಟು ಮಾಡಿದಾಗ ಗಂಜಿ ಬಿಡೋದಿಲ್ಲ. ಮೊದಲಿಗೆ ಶಾವಿಗೆ ಹೀಗೆ ಮುರಿದು ಜರಡಿ ಮಾಡಿರಿ. ನೋಡ್ರಿ, ಜರಡಿ ಮಾಡಿದ ನಂತರ ಸಣ್ಣ ಪುಡಿ ಮತ್ತೇನಾದರೂ ಮಸ ಮಸ ಇತ್ತಂತಂದ್ರೆ ಕಡೆಕಾಗ್ತೈತಿ. ಇವಾಗ ಶಾವಿಗೆ ಸ್ವಲ್ಪ ಹುರಿಬೇಕಾಗ್ತೈತಿ. ಅದಕ್ಕೆ ಒಲೆ ಮ್ಯಾಲ ಕಡಾಯಿ ಇಟ್ಟು ಸ್ವಲ್ಪ ಎಣ್ಣೆ ಹಾಕಾಕತ್ತೀನಿ. ಎಣ್ಣೆ ಸ್ವಲ್ಪ ಬೆಚ್ಚಗಾದ ನಂತರ ಶಾವಿಗೆ ಹಾಕಿ ಹೀಗೆ ಹುರಿರಿ. ನೋಡ್ರಿ, ಇವು ಒಗ್ಗರಣೆಗೆ ಬೇಕಾಗುವ ಸಾಮಗ್ರಿಗಳು. ಇವಾಗ ಒಲೆ ಮೇಲೆ ಕಡಾಯಿ ಇಟ್ಟು ಸ್ವಲ್ಪ ಎಣ್ಣೆ ಹಾಕ್ತಾ ಇದ್ದೀನಿ. ಎಣ್ಣೆ ಸ್ವಲ್ಪ ಕಾದ ನಂತರ ಅದಕ್ಕೆ ಸ್ವಲ್ಪ ಸಾಸಿವೆ ಜೀರಿಗೆ ಹಾಕ್ತಾ ಇದ್ದೀನಿ. ಸಾಸಿವೆ ಜೀರಿಗೆ ಚಟಪಟ ಅಂದ ನಂತರ ಕಡಲೆಬೇಳೆ, ಉದ್ದಿನಬೇಳೆ, ಶೇಂಗಾ ಹಾಕಿ ಫ್ರೈ ಮಾಡಿ. ಇವಾಗ ಕರಿಬೇವು ಮತ್ತು ಕಟ್ ಮಾಡಿದ ಈರುಳ್ಳಿ ಹಾಕ್ತಾ ಇದ್ದೀನಿ. ಈರುಳ್ಳಿ ಫ್ರೈ ಆದ ನಂತರ ಅದಕ್ಕೆ ಅರಿಶಿನ ಪುಡಿ ಮತ್ತು ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಖಾರದ ಪುಡಿ ಹಾಕಿ ಫ್ರೈ ಮಾಡಿ. ನಂತರ ಶಾವಿಗೆ ಚೆನ್ನಾಗಿ ಕುದಿಬೇಕು, ಅಷ್ಟು ನೀರನ್ನು ನೋಡಿ ಹಾಕಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಬೆಲ್ಲ ಹಾಕಿ ಮಿಕ್ಸ್ ಮಾಡಿ ನೀರು ಕುದಿಯಲು ಬಿಡಿ.
ಉಪ್ಪು ನಿಮ್ಮ ರುಚಿಗೆ ತಕ್ಕಂತೆ ಇದೆಯೋ ಇಲ್ಲವೋ ಎಂದು ನೋಡಿ ಸೇರಿಸಿ. ನಂತರ ಹುರಿದಿರುವ ಶಾವಿಗೆ ಹಾಕಿ ಮಿಕ್ಸ್ ಮಾಡಿ. ಶಾವಿಗೆ ಮುಳುಗಿ ನೀರು ಮೇಲೆ ಎಷ್ಟು ಇದೆ ಎಂದು ಗಮನಿಸಿ. ನೀರು ಸ್ವಲ್ಪ ಅಟಿಸೋವರೆಗೂ ಕುದಿಸಿ. ಸಣ್ಣ ಉರಿಯಲ್ಲಿ ಪ್ಲೇಟ್ ಮುಚ್ಚಿ ಸ್ವಲ್ಪ ಬೇಯಲು ಬಿಡಿ. ಪೂರ್ತಿಯಾಗಿ ಬೇಯಿಸಿದ ನಂತರ ನಿಂಬೆ ರಸ ಮತ್ತು ಕಟ್ ಮಾಡಿದ ಕೊತ್ತಂಬರಿ ಹಾಕಿ 2 ನಿಮಿಷ ಬೇಯಿಸಿದರೆ ರುಚಿಯಾದ ಮತ್ತು ಉದುರಾದ ಶಾವಿಗೆ ಉಪ್ಪಿಟ್ಟು ತಯಾರು. ಹೀಗೆ ಮಾಡಿದರೆ ಉಪ್ಪಿಟ್ಟು ಪೆಂಟಿ ಪೆಂಟಿ ಆಗೋದೇ ಇಲ್ಲ. ನಮ್ಮ ಮನೆಯಲ್ಲಿ 5-6 ಥರ ಶಾವಿಗೆ ಉಪ್ಪಿಟ್ಟು ಮಾಡ್ತೀವಿ, ಅದರಲ್ಲಿ ಇದು ಒಂದು. ನಿಮ್ಮ ಮನೆಯಲ್ಲಿ ಹೇಗೆ ಮಾಡ್ತೀರಿ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋದ ಯಾವುದೇ ಒಂದು ಸ್ಟೆಪ್ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಧನ್ಯವಾದಗಳು.